ಆಯ್ತರ ಏನು ಹೆಸರು ರೀ ನಿಮ್ದು ತಗೀರಿ ಫಸ್ಟ್ ಅದನ್ನ ರಿಮೂವ್ ಮಾಡಿ ಅದನ್ನ ರಿಮೂವ್ ತಗೀರಿ ಅದನ್ನ ಬದ್ಲ ಈತ ಬಂದು ಪಬ್ಲಿಕ್ ಪ್ಲೇಸ್ ಅನ್ನ ಈ ರೀತಿ ಸಾರ್ವಜನಿಕ ವಚನ ಹೇಳಿ ಸರ್ ಯಾರೋ ಯಾವ ಯಾವ ಊರವ್ರ ಇವ್ರು ಎಲ್ಲಿ ಅವ್ರ ಇವ್ರು ಎಲ್ಲಿ ಅವ್ರ ಇವ್ರು ತಗೀರಿ ಇದನ್ನ ಮೊದ್ಲು ಸರಿ ತೆಗೆರಿ ಮೊದಲು ಇದನ್ನ

ಟಚ್ ಮೈ ಫೋನ್ ಫೋನ್ ಬೇಡ ನಾನು ಕೇಳ್ತಾ ಇರೋದು ಇದನ್ ಹೆಂಗ ಹಾಕದ್ರಿ ನೋಡಿ ಸ್ನೇಹಿತರೆ ಇದು ಪಬ್ಲಿಕ್ ಇದು ಪಬ್ಲಿಕ್ ಇದು ಜಾಗ ಇದು ಇವ್ರ ತಾತನ ಮನೆ ಏನತ್ತರ ಇದನ್ನ ಹಾಕೊಂಡ ತಗಿರ್ರಿ ಮೊದ್ಲು ಇದನ್ನ ಪಬ್ಲಿಕ್ ಪ್ಲೇಸ್ ನಂದು ಅಲ್ಲ ನಿಂದು ಅಲ್ಲ ನಂದು ಅಲ್ಲ ನಿಂದು ಅಲ್ಲ ನಿನಗೆ ಈಗಲ್ಲ ಒಂದು ದಿನ ಒಂದು ದಿನ ತೋರಿಸ್ತೇನೆ ನಾನ್ ತೋರಿಸ್ತೇನೆ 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 ತಗಿರಿ ಅದನ್ನ ತಗಿರ ಫಸ್ಟ್ ತಗಿರಿ ತಗಿರಿ ಅದನ್ನ ನಮ್ಮದು ಮೊದಲದನ್ ತಗಿರ ತಗಿರಿ ನೀವು ನಮಸ್ಕಾರ ಅನ್ನು ಬೇಡ ನಿಮ್ಮ ನಾನು 1 ನಿಮಿಷ 1 ನಿಮಿಷ 1 ನಿಮಿಷ ನೀವು ಎಲ್ಲಿಯರಾಗಿ ನನ್ನ ಪ್ರಶ್ನೆ ಇಷ್ಟ ಸರ್ ನಾನು 1 ನಿಮಿಷ ಇರ್ರಿ 1 ನಿಮಿಷ ಇರ್ಲಿ ನನ್ನ ಪ್ರಶ್ನೆ ಇಷ್ಟ 1 ನಿಮಿಷ ಏನು ನಿಮಿಷ ಇರ್ಲಿ ನಿಮ್ಮ ಹೇಳಿ ಏನು ಹೌದು

ಸ್ನೇಹಿತರೆ ಜಾಗ ನೋಡಿ ಪ್ಲೇಸ್ ಇಲ್ಲ ಕಂಪ್ಲೇಂಟ್ ಕೊಡ್ಬೇಕಾ ಕೊಡಿ ನನ್ ಮೇಲೆ ಸ್ನೇಹಿತರೆ ಬಂದಾಗ ನೋಡಿ ಯಾವ ರೀತಿ ಸ್ಟ್ಯಾಂಡ್ ಗಳು ಹಾಕೊಂಡಿದ್ದಾರೆ ನೋಡಿ ನೀವೇ ನೋಡ್ತಾ ಇದಿರಲ್ಲ ಇದು ಸ್ಟ್ಯಾಂಡ್ ಗಳು ಹೇಗೆ ಹಾಕೊಂಡಿದ್ದಾರೆ ನೋಡಿ ನೋಡ್ತಾ ಇದ್ರೆ ತಗಿರಿ ಅಂದಾಗ ದಪ್ಪಾಳಿಕೆ ನೋಡಿ ನಿಮ್ದು ಆಸ್ತಿ ಇದು ಇದ್ಯಾವುದೋ ಇದ್ಯಾವುದೋ ಜಾಗ ಯಾವುದು ನನಗೆ ಆನ್ಸರ್ ಇಷ್ಟ ನಂದುವಲ್ಲ ಅಲ್ಲ ನಿಮ್ಮದು ಅಲ್ಲ ನಂದುವಲ್ಲ ನಿಮ್ಮದು ಅಲ್ಲ ನಂದುವಲ್ಲ ಅಲ್ಲ ನಂದು ಇದು ಏನಾಗುತ್ತೆ ಇದು ಸರ್ವಜನಿಕ ಒಂದ್ ನಿಮಿಷ ಹೇಳ್ತೀರಾ ಒಂದು ನಿಮಿಷ please ಜಾಗ ಯಾವುದು ನೀವು ಹೇಳ್ತೀರಾ ಜಾಗ ಯಾವುದು ಇದು

ತಗಿಯೋಲ್ಲ ಇದನ್ನು ತಗೋಲ್ಲ ಇದನ್ನು ತೆಗೆಯಲ್ಲ ಇದನ್ನು ತೆಗೆಯೋಲ್ಲ ನೀವು ಇದನ್ನು ತೆಗೆಯೋಲ್ಲ ತಗೋಲ್ಲ ಇದನ್ನ ತೆಗೆರಿಲಾ ಎತ್ತನ ನಾವು ಅಂದ್ಕೊ ಮಾತಾಡ್ತಾ ಇದ್ದೀರಾ ನೀವು ಮಾತಾಡ್ತಾ ಇದ್ದೀರ ನನಗೆ ತೋರಿಸ್ತೀನಿ ವೈಟ್ ವೆಯ್ಟ್ ಬೇಡ ತೆಗೀರಿ ಇದನ್ನ ತಗೀರಿ ಫಸ್ಟ್ ಇದನ್ನ ಏ ಯಾವ ಮನೆ ಏನಾರು ತೆಗೆದಿರ ಯಾವ ಒಂದು ಮನೆ ಇದು

ಡ್ಯಾನ್ಸ್ ಅಲ್ಲ ಸ್ನೇಹಿತರೆ ಇವನು ಎಲ್ಲಿಂದನು ಬಂದು ಇನ್ನೋ ನೋಡಿ ಇಲ್ಲಿ ಬಾರಿ ಕಾರ್ಡ್ಗಳನ್ನು 1 ಇಂಚು ರೋಡ್ ಅಲ್ಲಿ ಬಾರಿ ಕಾರ್ಡ್ಗಳನ್ನು ಹಾಕಿದಾ ನೀವೇ ನೋಡ್ತಾ ಇದ್ದರಣ ನೋಡಿ ಏನು ಈ ರೋಡ್ ಅಲ್ಲಿ ರೋಮನ್ ರೋಡ್ ಹಾಕಿದ್ರೆ ಇವರೆಲ್ಲ ಬಂದು ದಮ್ಕಿ ನಾನು ನಾನೇನು ಮಾತಾಡಲ್ಲ ಬಾಪ ಇಲ್ಲಿ ತಗೋ ಇದನ ಏ ಇವರ ತಗೋಲಿ ಬನ್ನಿ ಇದನ್ನ ತಗೋಲಿ ಬನ್ನಿ ಹಾ ಎಂದಿಲ್ಲ ಯಾರು ಅದು ಇದು ಹಾಕಿರೋದು ಯಾರು ಏ ಬರ್ರಿಲಿಲ್ಲ ಅದ್ ಯಾರು ರೆಸ್ಟೋರೆಂಟ್ ಬರ್ರಿಲಿಲ್ಲ ಯಾರ ರೆಸ್ಟೋರೆಂಟ್ ಯಾರವ್ ಬಿಡ್ಬೇಡಿ ಬರ್ತೀನಿ ಬರ್ತೀನಿ ಇದು ಪ್ರಾರಂಭ ಮಾಡ್ತೀನಿ ಸ್ನೇಹಿತರೆ ಎಷ್ಟು ಗಾಂಜ್ ಮಾಡ್ತಾ ಇದಾರೆ ನೋಡಿ ಗಾಂಜಾಲಿಗಳು ಇವ್ರ ಕಾರ್ ನಿಲ್ಸ್ಕೊಳ್ಳೋದಂತೆ ಕಡೆ ಹಾಕೋದಂತೆ ಇಲ್ಲಿ ನೋಡಿ ಅಲ್ಲಿ ನಿಲ್ಸಿದ್ದು ನೋಡಿ ಬ್ಯಾರಿಕೇಡ್ಗಳು ಈ ಬ್ಯಾರಿಕೇಡ್ ಇಲ್ಲಿ ಹಾಕೊಂಡು ಇವ್ರು ಮನೆ ಅಂತ ಇದು ಮನೆ ಅಂತ ಇವನು ಇವ್ರಿ ಯಾರು ಹಾಕಿರೋದು ಇದು ಯಾರು ಹಾಕಿರೋದು ಹಾಕಿರೋದು ಯಾರವ್ರು ಅವರು ನಮ್ಮ ಜೊತೆ ಮಾತಾಡೋದಕ್ಕೆ ಅವರು ನೀವು ಅವ್ರ ಪರ್ಮಿಷನ್ ತಗೋಬೇಕಿದ್ದೀನಿ ಇಲ್ಲಿ ಯಾವನ್ರಿ ಅವನು ಅವನು ಯಾರು ಅವನು ಯಾರು ಅವನು ಇಲ್ಲಿಗೆ ಅವನು ಯಾರು ಇಲ್ಲಿಗೆ ಪಿ ಎಮ್ಮ ಶಾಸಕರ ಇಲ್ಲಿ ನೋಡಿ ನೀವು ನೋಡ್ತಾ ಇದ್ರೆ ಇಲ್ಲಿ ಪಬ್ಲಿಕ್ ರೋಡು ಅವ್ರು ಹೆಂಗ್ ರೈಟ್ಸ್ ಇದೆ ಅಂತ ತೆಗೆದು ಸೈಡ್ಗೆ ಹಾಕೋದಿಕ್ಕೆ ಎಲ್ಲಿದೆ ಸೈಡ್ ಹಾಕೋದಿಕ್ಕೆ ಹೆಂಗ್ ಹಾಕೋದ್ರೆ ಇದನ್ನ ಸೈಡ್ಗೆ ಮತ್ತೆ ಗಾಡಿ ಎಲ್ಲಿ ಪಾರ್ಕ್ ಮಾಡ್ಬೇಕಿಲ್ಲಿ ಬರ ಸಾರ್ವಜನಿಕರಿಗೆ ತೊಂದರೆ ಆಗತ್ತಾ ಇಲ್ವಾ ಇಲ್ಲಿ ಮತ್ತೆ ಹೆಂಗ್ ಮಾತಾಡ್ತಾ ಇದ್ದಾನೆ ಅವನ ಮನೆ ಆದ್ರೂ ಒಳಗಡೆ ಏನಾದ್ರು ಮಾಡ್ಕೊಳ್ಳಿ ಇಲ್ಲಿ ನಾವು ಮನೆ ಒಳಗಡೆ ಹೋಗಿ ಕೇಳ್ತಾ ಇಲ್ಲ ಮನೆ ಒಳಗಡೆ ಕೇಳ್ತಾ ಇದ್ದೇನೆ ನಾನು ಇದು ಪ್ಲೇಸ್ ಪಬ್ಲಿಕ್ ಪ್ಲೇಸ್ ಇಲ್ಲಿ ಯಾರೇ ಬಂದ್ರು ಇದು ಜಾಗ ಕೊಟ್ಟಿರೋದು ಬಿ ಬಿ ಎಂಪಿಯವ್ ಕೊಟ್ಟಿರ್ತಕ್ಕಂಥದ್ದು ಅರ್ಥ ಆಗ್ತಾ ಇದೆಯಾ ರಿಕ್ವೆಸ್ಟ್ ಅಲ್ಲ ಮಾಡಿಸ್ತೀನಿ ನಾನು ರಿಕ್ವೆಸ್ಟ್ ನಾಳೆ ಮಾಡಿಸ್ತೀನಿ ಅವನ್ ಗಾಂಚಲ್ಲಿ ನನ್ನ ಜೊತೆ ಆಟ ಆಡೋದಲ್ಲ ಅವ್ನ ಯಾರೋ ಆಯ್ತು ಸಾರ್ವಜನಿಕರು ಸರ್ ಇದು ಪ್ಲೀಸ್ ಸರ್ ಅವರು ಪೊಲೀಸ್ ಅವರು ಯಾರು ಇಲ್ಲಿ ಇಲ್ಲಿರೋದವ್ನು ಎಲ್ಲಿ ಇದಾರೇನ್ರಿ ಹಾ ಓಡಾ ಬಂದಿದ್ರ ಇಲ್ಲಿಗೆ ಇದನ್ನ ಬರೇಳ್ರಿ ಅವ್ರನ್ನ ಸ್ನೇಹಿತರೆ ನೋಡಿ ಇವನು ರಾಜಸ್ಥಾನಿ ಇವನು ಏನ್ ಕಾಂಚಲಿಗಳು ಆಡ್ತಾವ್ ನೋಡಿ ನೀವೇ ನೋಡಿದಿರ ವಿಡಿಯೋನ ನಾನು ನ್ಯಾಯ ಕೇಳಿದ್ದು ಬರ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಹಾ ಬಾರಿ ಕಡೆ ಹಾರಾಕದಕ್ ಅವಕಾಶ ಕೊಟ್ರಿ ಇಲ್ಲಿಗೆ ಯಾರು ಕೊಟ್ಟರು ಈ ಬಾರಿ ಬ್ಯಾರಿಕೇಡ್ ಪಬ್ಲಿಕ್ ಪ್ಲೇಸ್ ಅಲ್ಲಿ ಬ್ಯಾರಿಕೇಡ್ ಅವ್ರ ಮನೆ ಮುಂದೆ ಹಾಕೊಳ್ಳೋದಕ್ಕೆ ಯಾರು ಕೊಟ್ಟರು ಯಾರು ಕೇಳಕ್ ಬಂದ್ರೆ ಅವಾಜ್ ಆಗ್ತಾ ಇದ್ದಾನೆ ಅವನು ನೋಡಿ ಬ್ಲೂ ಶಾರ್ಟ್ ಹಾಕಿಸ್ತೇನೆ ವಿಡಿಯೋ ಎವ್ರಿಥಿಂಗ್ ಇಸ್ ರೆಕಾರ್ಡ್ ಆಟ್ ಎಲ್ಲ ರೆಕಾರ್ಡ್ ಆಟ್ ನೋಡಪ್ಪ ನಿಮ್ ಇಲ್ಲಿ ಕೇಳಣ್ಣ ಇಲ್ಲಿ ಕೇಳ್ರಿ ಕೇಳ್ರಿ ಇಲ್ಲ ಇಲ್ಲಿ ಕೇಳ್ರಿ ಹೇಳ್ರಿ ಸಾರ್ವಜನಿಕರು ಕೇಳಿ ಸರ್ ಕೇಳಿ ಅವರು ಯಾರು ಕೇಳಿ ಹೇಳಿ ಯಾರು ಸಾರ್ ಅವನು ಮಾತಾಡಿತ್ತು ಎಲ್ಲ ಕೇಳಿ ಕೇಳ್ಕೊಡಿ ಯಾರು ಜನ ಸಾರ್ವಜನಿಕ ಸರ್ ಹೇಳಿ ಸರ್ ಹೇಳಿ ಯಾರು ಕೇಳಿ ಎನ್ ಪ್ರೂಫ್ ಕೇಳೋದು ಎಲ್ಲ ಆಗಿದೆ ಯಾರು ಮಾತಾಡಿದ್ರು ಏನಿಲ್ಲ ಹುಟ್ಟಿದ್ದು ಏನಿಲ್ ಕೇಳ್ರಿ ಅಲ್ಲ ನಾವು ಸಾವಿರ ವರ್ಷ ಆಯ್ತು ಇಲ್ಲಿ ನಾವು ಸಾವಿರ ವರ್ಷ ನೀ ನೂರ್ ವರ್ಷಕ್ಕೆ ವ್ಯಾಪಾರ ಮಾಡಕ್ ಬಂದಿರೋ ಸಾವಿರ ವರ್ಷ ತಿಂದಿರೋನು ನಾನು ಏನ್ ಹೇಳ್ದೆ ಏನು ಏನ್ ನಾನು ಬಂದು ನಾನು ಏನ್ರಿ ನೀನು ಕರೆಕ್ಟ್ ಗೊತ್ತಾ ಗೊತ್ತು ಮಾಡ್ತೀನಿ ಗೊತ್ತು ಮಾಡಲಿಲ್ಲ ಅಂದ್ರೆ ನನ್ನ ಮೀಸೆ ಚೇಂಜ್ ಮಾಡ್ಕೊತೀನಿ ಗೊತ್ತು ಮಾಡಿಸ್ತೀನಿ ನಾನು ಗೊತ್ತು ಮಾಡಿ ನಾನು ಕೇಳಿದ್ದು ಇಲ್ಲಿ ಕೇಳಪ್ಪ ಇಲ್ಲಿ ನಿಮ್ಮ ಇದು ಸಾರ್ವಜನಿಕ ಜಾಗ ನಾನು ಒಂದು ನಿಮಿಷ ಕೇಳಿ ಸರ್ ಇದು ಸಾರ್ವ ಇಲ್ಲಿ ಕೇಳಿ ಸರ್ ರಿಕ್ವೆಸ್ಟಿಂಗ್ ಅಲ್ಲ ನಾನು ಏನು ಮಾಡಿದೆ ಬಂದು ಸರ್ ನಾನು ಏನ್ ಬಂದೆ ಪಬ್ಲಿಕ್ ಪ್ಲೇಸ್ ಇದು ಪಬ್ಲಿಕ್ ಪ್ಲೇಸ್ ಸರ್ ಎಲ್ಲ ಕಾರ್ಗಳು ತರ್ತಾರೆ ಇಲ್ಲಿ ನೋಡ್ತಾ ಇದ್ರಲ್ಲ ಸರ್ ಕಾರ್ಗಳು ಆಯ್ತಾ ಕಾರ್ಗಳು ತಂದು ಇಲ್ಲಿ ಇಲ್ಲಿ ನಿಲ್ಸ್ತಾರೆ ಇಲ್ಲಿ ಹೋಟ್ಲಿಗೆ ಹೋಗ್ಬೇಕು ಎಲ್ಲೋ ಬಾಯ್ ಸಾರ್ ಕಂಪ್ಲೇಂಟ್ ಇದೆ ನಾಳೆ ಬರ್ತೀವಿ ಅಡ್ಡ ಹಾಕೊಂಡಿದ್ದಾರೆ ಇದನ್ನ ಅಡ್ಡ ಹಾಕೊಂಡಿದ್ದಾರೆ ಕರೆಕ್ಟ್ ಸರ್ ಇವನ್ ಯಾವ ಅಡ್ಡ ಹಾಕೊಳ್ಳೋದಕ್ಕೆ ಇವನ್ಗೆ ಇದೆ ಪಬ್ಲಿಕ್ ಪ್ಲೇಸ್ ಅಲ್ಲಿ ಅಡ್ಡ ಹಾಕೊಳ್ಳೋದಕ್ಕೆ ನಾನೇನಂದೆ ತಗಿಯಪ್ಪ ಅದನ್ನ ಬಂದವರು ಗಾಡಿ ನಿಲ್ಸ್ಕೊಳ್ಳಿ ಅಂತ ಹೇಳ್ಬಿಟ್ಟು ಸಾರ್ವಜನಿಕರ ಪರವಾಗಿ ನನ್ನ ಧ್ವನಿ ಎತ್ತದೆ ತಪ್ಪೇನಿದೆ ತಪ್ಪೇನಿದೆ ಇದ್ರಲ್ಲಿ ವಿಡಿಯೋದಲ್ಲಿದೆ ವಿಡಿಯೋದಲ್ಲಿದೆ ಸರ್ ನಾನ್ ಕೇಳೋದು ಇದನ್ನ ತೆಗಿಬೇಕು ಇದು ಸಾರ್ವಜನಿಕ ಜಾಗ ಇದು ನಾನು ಒಪ್ಪನ್ ನಿಲ್ಸಲ್ಲ ಫುಲ್ಲು ಮನೆ ನೋಡ್ಕೊಳೆ ಮನೆ ನೋಡ್ಕೊಳೆ ಮನೆ ನೋಡ್ಕೊಡೆ ನೋಡ್ಕೊಡೆ ಈ ಮನೆ ಇಲ್ಲ ಫುಟ್ಪಾತ್ ಇದು ನೀವ್ ಅನ್ಕೊಂಡಿರೋ ಸುಲಭ ಅಲ್ಲ ಬರ್ರಿ ತೋರಿಸ್ತೀನಿ ಅವ್ರಿಗೆ ಕತೆ ನಾ ಇದು ಫುಟ್ಪಾತ್ ಈ ಫುಟ್ಪಾತ್ ಅಲ್ಲಿ ಈ ರೀತಿ ಅಡ್ಡ ಅಡ್ಡ ಹಾಕೊಂಡಿರ್ಬೇಕಂದ್ರೆ ನಾನ್ ಕೇಳಿದೆ ನೋಡಪ್ಪ ಇದು ಸಾರ್ವಜನಿಕ ಜಾಗ ದಯವಿಟ್ಟು ಇಲ್ಲಿ ಕಾರ್ ಗಳು ನಿಲ್ಸೋದಕ್ಕೆ ನಿನ್ ಇದು ಅಂತ ಕೇಳಿದಕ್ಕೆ ಹೇಗೆ ಮುಗಿಬಿದ್ರು ಅನ್ನೋದನ್ನ ನೀವು ವಿಡಿಯೋದಲ್ಲಿ ನೋಡಿದೀರ ನಾನ್ ಫ್ಯಾಮಿಲಿ ಜೊತೆ ಇದ್ದೀನಿ ಬಟ್ ಈಗ ಅವ್ರಿಗೆ ಪರಿಚಯ ನಾನು ಮಾಡಿಸ್ತೇನೆ

ನೋಡವ್ನು ಇದನ್ನ ನೋಡಿ ಅವನು ಅವ್ನು ನೋಡಿ ಅವನು ಇಲ್ಲಿ ನೋಡಿ ಅವನವ್ ಅವನು ಇಲ್ಲ ಅಂದ್ರೆ ಇಲ್ಲಿ ನಡೆಯೋದೇ ಬೇರೆ ನಡೆಯೋದೇ ನೋಡಿ ಎಷ್ಟು ಜನ ನಿಂತಿದ್ರೆ ಹೊಳೆಯಕ್ಕ ನನ್ನ ಅಪ್ಪನಿಗೆ ಬಂದಿರತಕ್ಕಂಥದ್ದು ಇವನು ಯಾವನೋ ರಾಜಸ್ಥಾನದಿಂದ ಬಂದು ತನ್ನ ಜಾಗ ನಾನು ಮಾತಾಡಿದ್ದು ಸಾರ್ವಜನಿಕರ ಪರವಾಗಿ ನಾನು ಪರವಾಗಿಲ್ಲ

ಕರ್ಕೊಂಡೋಗಿ ಇವತ್ತು ಅವನನ್ನು ಕೂರ್ಸಿದ್ರೆ ಬಚಾವ್ ಇಲ್ಲ ಅಂದ್ರೆ ಅವ್ನು ಯಾವ ಮೂಲೆಯಲ್ಲಿ ಮೂಲೆಯಲ್ಲಿದ್ರು ಅಷ್ಟೇ ಅವನು ಅವ್ನ ಇನ್ನು ಗೊತ್ತಿಲ್ಲ ನಮ್ಮ ವಿಚಾರ ಅವನ್ಗೆ ಸರ್ಕಾರ ಅಲ್ಲ ಸರ್ ಬಂದಿರೋದು ಸಂಘಟನೆಗಳು ಕನ್ನಡ ಸಂಘಟನೆಗಳು ಕೇಳಲೇಬೇಕು ಕೇಳಲೇಬೇಕು ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡು ಹೋಗ್ಬೇಕು ನಮ್ಮ ಎದು ಈಗ ಕರ್ಕೊಂಡೋಗಿ ನೀವು ಹೋಗಲ್ಲ ಅಂದ್ರೆ ಬಿಟ್ಟು ನೀವು ಹೇಳಿಬಿಡಿ ಹೋಗಲ್ಲ ಅಂತ ಅವ್ರನ್ನ ಕರ್ಕೊಂಡೋಗಿ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಸರ್ ಅವ್ರನ್ನ ಸಾಹೇಬ್ರೆ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಅವ್ರನ್ನ ಸರ್ ಕರ್ಕೊಂಡೋಗಿ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಹೇಳ್ತೀನಿ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಇಬ್ರು ನಾವು ಇಬ್ಬರು ಇಬ್ರು ಹೇಳ್ತೀನಿ ಕರ್ಕೊಂಡೋಗಿ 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 ಸರ್ ವೆಹಿಕಲ್ ಇಲ್ಲ ಎಲ್ಲರೂ ಹಂಗೆ ಮಾಡ್ತೀರಾ ಕರ್ಕೊಂಡೋಗಿ ಪರ್ಸನಲ್ ವೆಹಿಕಲ್ ಇಲ್ಲ ಪರ್ಸ್ನಲ್ ವೆಹಿಕಲ್ ಬಡಿಸಂಗಿಲ್ಲ ಇಲ್ಲಿ ರೆಕಾರ್ಡ್ ಆಗ್ತಾ ಇದೆ ನಾನು ಬರ್ತೇನೆ ನಾನ್ ಕಂಪ್ಲೇಂಟರ್ ಅವ್ರನ್ನ ಕರ್ಕೊಂಡೋಗಿ ಕರ್ಕೊಂಡೋಗಿ ಅವ್ರ ಕರ್ಕೊಂಡೋಗಿ ಸಾರ್ ಕನ್ವಿನ್ಸ್ ಮಾಡಬೇಡಿ ಕನ್ವಿನ್ಸ್ ಮಾಡಬೇಡಿ ಕನ್ವೆನ್ಸ್ ಮಾಡಂಗಿಲ್ಲ ಕರ್ಕೊಂಡೋಗ್ರ ಫಸ್ಟ್ ಸರ್ ಕರ್ಕೋರಿ ಅವ್ಳು ಒಳಗೆ

ಇದು ಪಾರ್ಕಿಂಗ್ ಪ್ಲೇಸ್ ನ ಐತ್ರೆ ಹೊಡಿಯಕ್ಕೆ ನಾಲ್ಕು ಜನ ಹೊಡೆಯಕ್ ಬಂದಿರತ್ ಅವ್ರಿಗೆ ಇನ್ನು ಗೊತ್ತಿಲ್ಲ ಕನ್ನಡಿಗರ ತಾಕತ್ ಗೊತ್ತಿಲ್ಲ ತೋರ್ಸೋಣ ಅವ್ರಿಗೆ ಇನ್ಮೇಲೆ ಯಾವತ್ತೂ ಸಹ ಸರ್ ಇಲ್ಲಿ ಯಾರೋ ಅವ್ರ ಓಟಲ್ನ ಕರ್ದ್ಬಿಡಿ ಅವ್ರಿಗೂ ಇವ್ರಿಗೆ ಹೇಳ್ಬಿಡಿ ಇಲ್ಲಿ ಯಾವ್ದೇ ಕಾರಣಕ್ಕೂ ಇಲ್ಲಿ ಆ ಕೂಡುದು ಸರ್ ಇಲ್ಲಿ ಅವ್ರ್ದೆಲ್ಲ ಜಾಗ ಇದು ಅವ್ರು ಏನಾರು ಮಾಡ್ಕೊಳ್ರಿ ನಾನು ಹೇಳ್ತಾ ಇರೋದು ಅವ್ರಿಗ ಅವ್ರು ಏನ್ ಬೇಕೋ ಮಾಡ್ಕೊಳ್ಳಿ ಬೈಕ್ ತಗೊಂಡೋಗ್ತಿರ ಎಲ್ಲ ಮಾಡ್ತೀರಾ ಸ್ನೇಹಿತರೆ ನಮ್ಮ ಎಲ್ಲಾ ಕನ್ನಡಿಗರು ಇವತ್ತು ನಮ್ಮ ಜೊತೆಗೆ ಬೆಂಬಲಕ್ಕೆ ಬಂದಿದ್ದಾರೆ ನಾನು ಕೇಳಿದ್ ನ್ಯಾಯ ತಪ್ಪು ಮಾಡಿಲ್ಲ ನ್ಯಾಯ ಕೇಳಿದ್ದೀನಿ ಅಲ್ಲಿ ತಕ್ಷಣ ಎಲ್ಲ ಸಾರ್ವಜನಿಕರ ಪರವಾಗಿ ನ್ಯಾಯ ಕೇಳಿರ್ತಕ್ಕಂಥ ತಾನು ಇವ್ನೆಲ್ಲಿಂದನೋ ಬಂದು ನನ್ನ ಮೇಲೆ ಕೈ ಇಡ್ತಾನೆ ನನ್ನ ಮೇಲೆ ಕೈ ಇಡ್ತಾನೆ ಅವನು ಸ್ನೇಹಿತರ ಪೊಲೀಸ್ ಅವ್ರನ್ನ ಅವರೇ ಕಳಿಸಿ ಅವ್ರ ಕಾರಲ್ಲಿ ಅವ್ರನ್ನೇ ಕಳಿಸ್ತಾ ಇದ್ದೀನಿ ಹೋಗ್ಲಿ ಅವರು ಇಲ್ಲಿ ವೋಟ್ಗೋಸ್ಕರ ಎಲ್ಲ ಮಾರ್ಕೊಂಡು ಕನ್ನಡಿಗರ್ನೆಲ್ರನ್ನೂ ಅವರ ಜವಾನ್ ಅವ್ರ ತರ ಬಿಂಬಿಸ್ಕೊಂಡು ಕೂತಿದ್ದಾರೆ ಇದು ಸಂಪೂರ್ಣವಾಗಿ ಇಲ್ಲಿ ನಡೆದಂತ ಜಾಗ ಇದು ಇದು ಘಟನೆ ಇದು ಮಾರ್ವಾಡಿನ ಮಾರ್ವಾಡಿ ಅಂತ ನಮ್ಮವನು ನಮ್ಮ ನಾನು ನಮ್ಮವನು ಆ ಅವ್ರ ರಾಜ್ಯಕ್ಕೆ ಹೋದ್ರೆ ಮಾರ್ವಾಡಿ ಬಿಡ್ತಾರೆ ನಮ್ಮನ್ನ ಎಲ್ಲೋ ಹೊರಗಡೆ ಮೂಸು ನೋಡೋದಿಲ್ಲ ನಮ್ಮನ್ನ ಅವರು ಅವ್ರನ್ನ ಒಳಗಡೆ ಪ್ಯಾಂಪರ್ ಮಾಡೋದಕ್ಕೆಲ್ಲ ನೀವು ಬಂದಿರೋದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಎಲ್ರು ಜೊತೆಗೆ ನಿಂತಿದ್ದಾರೆ ಇವನ್ ಮನೆ ನೀವು ನೋಡ್ತಾ ಇದ್ರಲ್ಲ ಇದು ಇವನ್ ಮನೆ ಆದ್ರೆ ಜಾಗ ಮಾತಾಡ್ತಾ ಇರೋದು ನೋಡಿ ಇದು ಸಾರ್ವಜನಿಕ ಜಾಗ ಈ ಜಾಗ ಈ ಜಾಗದ ಬಗ್ಗೆ ಇವನ್ ಮಾಡಿದಾನೆ ಇಲ್ಲಿ ಬ್ಯಾರಿಕೇಡ್ ನೀವು ಆಗ್ಲೇ ನೋಡಿದ್ರಲ್ಲ ಬ್ಯಾರಿಕೇಡ್ ಹಾಕೊಂಡು ಇವನ್ ಮನೆಯನ್ನ ತರ ಫೀಲ್ ಮಾಡ್ಕೊಂಡು ಕರ್ಕೊ ಬರ್ತಾ ಇದ್ದಾರೆ ಕರ್ಕೊ ಬರ್ತಾ ಇದ್ದಾನೆ ಬಾರಪ್ಪ ಫುಲ್ ಹೀರೋ ಹೀರೋ ನೀನೆ ಅಲ್ವಾ ಹೀರೋ ಬಾ ಗ್ರೀನ್ ಶರ್ಟ್ ಬಾ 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 ಪೊಲೀಸ್ ಕಂಪ್ಲೇಂಟ್ ಬನ್ನ ಇಲ್ಲ ಇಲ್ಲ ಕರ್ಸ್ಕೊಳ್ಳಿ ಬರೋ ಅವನಲ್ಲಿ ಇನ್ನೊಬ್ಬ ಇಲ್ಲಿ ಏ ಇನ್ನೊಬ್ರು ಅಲ್ರಿ ಇನ್ನೊಬ್ರು ಅಲ್ರಿ ಅವರು ಇನ್ನೊಬ್ರು ಇನ್ನೊಬ್ರು ಬರೋಣ ಇನ್ನೊಬ್ರು ಬರೋಣ ಇನ್ನೊಬ್ಬ ಓನರ್ ಯಾರು ಇತ್ತಲ್ಲ ಏ ಗಾಡಿ ಅವ್ರು ಅವ್ರನ್ನ ಇನ್ನೊಬ್ರು ಎಲ್ಲಿದ್ದಾರೆ ಇಬ್ರು ಸ್ನೇಹಿತರ ಹೋಗ್ತಾ ಇದಾರೆ ನೋಡಿ ಇವರು ಒಳಗಡೆ ನಡ್ರಿ ಸರ್ ನಡ್ರಿ ಆಮೇಲೆ ಸರ್ ಅಲ್ಲೊಂದು ಜಾಗದಲ್ಲಿ ದಯವಿಟ್ಟು ಇದೇ ರೀತಿ ಕಡೆ ಆಗ್ತಾ ಇದಾರೆ ಅಂತ ದಯವಿಟ್ಟು ಹೇಳ್ಬಿಡಿ ತೊಂದರೆ ಅಂತ ದಯವಿಟ್ಟು ಹೇಳ್ಬಿಡಿ ಸರ್ ಪ್ಲೀಸ್ ಹೇಳ್ಬಿಡಿ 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 ಹೇಳ್ತೀನಿ ಯಾವತ್ತು ಇಲ್ಲಿ ಯಾರು ಆಗ್ಬಾರ್ದು ಸರ್ ಇಲ್ಲಿ ದಯವಿಟ್ಟು ಆಗೋದಲ್ಲ ಇದು ಸರ್ಶಕ್ತಿಗೋಸ್ಕರ ದಯವಿಟ್ಟು